NIRMALA BHOOMAATA ರೈತರಿಗೆಲ್ಲ ನಮಸ್ಕಾರ. ನಾನು ಈಗೊಂದು ವಾರದ ಹಿಂದೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ನಮ್ಮ ಗದ್ದೆಯಲ್ಲಿ ಪ್ರಥಮ ಬಾರಿಗೆ ಹುರುಳಿ ಮತ್ತು ರಾಗಿ ಎರಚಿದ್ವಿ, ನೀರು ಕಟ್ಟಿ ಮಾರನೇ ದಿನ ಅಂತ. ಅಂದರೆ ಈ ಭಾನುವಾರಕ್ಕೆ ಹದಿನೈದು ದಿನದ ಹಿಂದೆ ನೀರು ಕಟ್ಟಿದ್ವಿ ನಾವು. ಸೊ ನೀರು ಕಟ್ಟಿ ಮಾರನೇ ಬೆಳಗ್ಗೆ ಅಲ್ಲ, ಎರಡು ದಿನ ಬಿಟ್ಟು ರಾಗಿ ಮತ್ತು ಹುರುಳಿ ಎರಡನ್ನೂ ಚಲಿಸಿದ್ದೆ ನಾನು. ಸೊ ಇಲ್ಲೇನಂದರೆ ನಮ್ಮ ಆಗಲೇ ಹೇಳಿದಾಗೆ ನಮ್ಮ ಬೈಲಲ್ಲಿ ಈ ಈ ಈ ಥರ ಎಲ್ಲ ಯಾರೂ ಮಾಡೋದಿಲ್ಲ ಇಲ್ಲಿ. ಇಲ್ಲಿ ಏನಂದರೆ ಭತ್ತ ಕುಯ್ಕೊಳ್ತಾರೆ, ಹೋಗ್ತಾರೆ, ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ವರ್ಷಗೆ ಬರೋದಿಲ್ಲ. ಯಾಕೆಂದರೆ ಇಲ್ಲಿ ನೀರು ಬಂದುಬಿಟ್ಟು ಬರೀ ಜೂನ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ತರ ತನಕ ಅಷ್ಟೇ ನೀರು. ಡಿಸೆಂಬರ್ ಇಪ್ಪತ್ತು ಇಲ್ಲ, ಈ ಸರಿ ಆಗಲೇ ಒಂದನೇ ತಾರೀಕಿಗೆ ನಿಲ್ಲಿಸ್ಬಿಟ್ಟಿದ್ದಾನೆ ನೀರನ್ನ. ಇಲ್ಲಿ ಏನು ನಾನು ಮಾಹಿತಿ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ ಅಂದರೆ, ನಾನು ಲಾಸ್ಟ್ ಟೈಮು ಹುರುಳಿ ಚೆಲ್ಲಿದಾಗ ಮೊಳಕೆ ಬಂದಿರೋದು ವೀಡಿಯೋ ಶೇರ್ ಮಾಡಿದ್ದೆ. ಇವತ್ತು ನೋಡ್ಬೋದು ನೀವು, ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹುರುಳಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಆಗಲೇ ಗಿಡಗಳೆಲ್ಲ ಬರ್ತಾ ಇದ್ದಾವೆ. ಭಾಳ ಖುಷಿಯಾಗುತ್ತೆ ನೋಡಿದ್ರೆ ನನಗೆ ಹುರುಳಿನ. ಮತ್ತು ಇನ್ನೊಂದು ಇದ್ರಿಗಿಂತನೂ ಖುಷಿ ವಿಚಾರ ಅಂದರೆ, ನಾನು ಹುರುಳಿನ ಚೆಲ್ಲಬೇಕಾದ್ರೆ ಇದೇ ನಮ್ಮ ಗದ್ದೆ ಬೈಲಲ್ಲಿ ಸುಮಾರು ಜನ ನನ್ನ ಹಿಂದೆ ಮಾತಾಡ್ಕೊಂಡವರು ಇದ್ದಾರೆ, ನನ್ನ ಹತ್ರನೇ ಹೇಳಿದವರು ಇದ್ದಾರೆ, ಏನಕ್ಕೆ ಸಾವ್ಕಾರ್ರೆ ಈ ಥರ ಮಾಡ್ತಾಯಿದ್ದೀರಾ, ಸುಮ್ಮನೆ ಹುರುಳಿನ ಅಕಸ್ಮಾತ್ ಬಂದ್ರೂ ಈ ಕುರಿ ಮಂದಿಯವ್ರು ಮೇಯಿಸ್ತಾರೆ, ಇಲ್ಲ ದನ ಬಿಡೋರು ಮೇಯಿಸ್ತಾರೆ ಅಂತೆಲ್ಲ ಹೇಳ್ತಿದ್ರು. ಆಮೇಲೆ ಹುರುಳಿ ಬರುತ್ತೋ ಬರಲ್ವೋ ಅನ್ನೋದು ಅವರಿಗೆ ತುಂಬ ಒಂದು ರೀತಿ ಡೌಟ್ ಇತ್ತು. ಆದರೆ ಇವತ್ತು ಇದೇ ಗದ್ದೆಗೆ ನಾನು ಬರಬೇಕಾದ್ರೆ ದಾರೀಲಿ ಸಿಕ್ಕಿದ್ದು ಒಬ್ರು ಏನಂತ ಹೇಳಿದ್ರಂದರೆ, ಸಾವ್ಕಾರ್ರೆ ನಾನು ಏನೋ ಅಂದ್ಕೊಂಡಿದ್ದು ಬರಲ್ಲ ಅಂತ, ಮೊಳಕೆನೂ ಒಡೆದು ತುಂಬ ಚೆನ್ನಾಗಿ ಹುರುಳಿ ಬರ್ತಾಯಿದೆ, ಏನಾದರೂ ಮಾಡಿ ಉಳಿಸ್ಕೊಳ್ಳಿ ಸಾವ್ಕಾರ್ರೆ ಅಂತ ಹೇಳಿದ್ರು. ಅಲ್ಲಿಗೆ ನನಗೇನಂದರೆ ಒಂದು ಪರಿವರ್ತನೆ. ಮೊದಲನೇ ದಿನ ಚಲಿಸಿದಾಗ ಯಾರೂ ಇಲ್ಲ, ಇದು ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂದವರು ಇವತ್ತು ದಾರೀಲಿ ಸಿಕ್ಕಿ ಅವರೇ ಈ ಥರ ಮಾಡಿದ್ದು ಭಾಳ ಒಳ್ಳೆ ಕೆಲಸ ಅಂತ ಅಂದರು. ನಾನು ಅವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟ್ ವರ್ಷ ನೀವು ಮಾಡಿ, ಅದು ಏನು ದುಡ್ಡು ಹುರುಳಿಗೆ ಖರ್ಚಾಗತ್ತೆ ಅಂತ ಯೋಚನೆ ಮಾಡಬೇಡಿ, ನಾವೇ ಕೊಡ್ತೀವಿ, ದಯವಿಟ್ಟು ಹಾಕಿ ನೀವು ಒಂದು ಪ್ರಯತ್ನ ಮಾಡಿ ಅಂತ ಹೇಳಿದ್ದೀನಿ. ನನಗೇನು ಖುಷಿ ಅಂದರೆ, ನನ್ನನ್ನು ನೋಡಿ ಒಬ್ಬ ಓಕೆ ಇವತ್ತು ಮಾಡ್ಬೋದು ಅಂತ ಹೇಳಿದ್ರಲ್ಲ ರೈತರು, ಅದು ನನಗೆ ತುಂಬ ಖುಷಿಯಾದ ವಿಚಾರ. ನಾವು ನಿಜವಾಗ್ಲೂ ಸುಭಾಷ್ ಪಾಳೇಕರ್ ಅವರು ಎಷ್ಟು ರಿಸರ್ಚ್ ಮಾಡಿ ಇದನ್ನು ಮಾಡಿದ್ದಾರೆ ಅನ್ನೋದು ತುಂಬ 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 ಅರ್ಥ ಮಾಡ್ಕೋಬೇಕು. ಇದು ಒಂದು ಏನಂದರೆ, ನನಗೆ ಹುರುಳಿ ಬರುತ್ತೆ ಬರಲ್ಲ ಅದು ಸೆಕೆಂಡ್ರಿ. ಈಗ ಹೆಂಗಿದ್ರು ಜನವರಿಯಿಂದ ಬಿಸಿಲಾಗುತ್ತೆ, ಈಗ ಮುಚ್ಚಿಗೆ ಬೇಕು, ಸುಮ್ಮನೆ ಬ ಸೂರ್ಯನ ಶಾಖಕ್ಕೆ ಮಣ್ಣಲ್ಲಿ ಇದಾಗುತ್ತೆ. ಅಟ್ಲೀಸ್ಟ್ ಹುರುಳಿ ಬಂದರೆ, ಹುರುಳಿ ಸೊಪ್ಪಾದರೂ ಬರಲಿ, ಹುರುಳಿನಾದರೂ ಬರಲಿ, ಇಲ್ಲ ಸೊಪ್ಪು ಬಂದರೆ ಮುಚ್ಚಿಗೆ ಆಗುತ್ತೆ, ಇಲ್ಲ ಅಂದರೆ ಅಕಸ್ಮಾತ್ ದನಗಳೇ ತಿಂದರೂ ಪರವಾಗಿಲ್ಲ, ಸಗಣಿ ಬೀಳುತ್ತೆ ನನ್ನ ಭೂಮಿಗೆ ಅನ್ನೋದು ನನ್ನ ನನಗೆ ಒಂದು ಖುಷಿ ಇದೆ. ಸೊ ಇದನ್ನು ಹೇಳಿಕೊಟ್ಟ ನಮ್ಮ ನಿರ್ಮಲಾ ಭೂಮಾತಾ ಗ್ರೂಪ್ನ ಅನಂತರಾವ್ ಸರ್ಗೆ ತುಂಬ ಧನ್ಯವಾದಗಳು. ಸುಭಾಷ್ ಪಾಳೇಕರ್ ಅವ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಈ ಮುಖಾಂತರ.
ವಂದೇ ಮಾತರಂ, ಜೈ ಗೋಮಾತಾ.